Hi friends, welcome back to our YouTube channel. ಹೇಗಿದ್ದೀರಾ ಎಲ್ಲ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ಟಿಫನ್ಗೆ ಮಸಾಲ ಚಿತ್ರಾನ್ನ ಮಾಡಿದ್ದೀನಿ. ಇದಕ್ಕೆ ಹಸಿ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಹಾಕಿದ್ದೀನಿ. ಅದ್ರ ಜೊತೆ ಹಸಿ ಕೊಬ್ಬರಿ ತುರಿ ಕೂಡ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಒಗ್ಗರಣೆಗೆ ಈರುಳ್ಳಿ ಬೇಕಾದ್ರೂ ಹಾಕ್ಕೋಬೋದು, ಬೇಡ ಅಂದರೆ ಹಾಗೆ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಇದರ ಜೊತೆ ಸ್ವಲ್ಪ ಶಾವಿಗೆ ಪಾಯಸ ಕೂಡ ಮಾಡ್ಕೊಂಡಿದ್ದೆ. ಹಾಗೆ ಮಾರ್ಕೆಟ್ಗೆ ಹೋಗೋದಿತ್ತು, ಸ್ವಲ್ಪ ಕಾಸ್ಮೆಟಿಕ್ಸ್ ಆಗಿರ್ಬೋದು, ಆಮೇಲೆ ಹೇರ್ ಎಕ್ಸೆಸರೀಸ್ ಈ ಥರ ಎಲ್ಲ ನನಗೆ ಮೇಕಪ್ ಐಟಮ್ಸ್ ಒಂಚೂರು ಬೇಕಾಗಿತ್ತು, ತೊಗೊಂಬರೋಣ ಅಂತ ಹೇಳಿ shopping ಹೋಗಿದ್ವಿ ಇವತ್ತು. ವೆಡ್ಡಿಂಗ್ ಸೀಸನ್ ಅಲ್ವಾ, ಆವಾಗವಾಗ ಮೇಕಪ್ ಆರ್ಡರ್ಸ್ ಇರುತ್ತೆ, ಅದನ್ನೆಲ್ಲ ಬೇಕು ಬೇಕಾದ ಐಟಮ್ಸ್ ಎಲ್ಲ ಮತ್ತೆ ತೊಗೊಂಬರ್ಬೇಕಾಗುತ್ತೆ, ಖಾಲಿ ಆದಂಥ ಐಟಮ್ಸ್. ಅದ್ರ ಜೊತೆ ಹೇರ್ ಎಕ್ಸೆಸರೀಸು ಅದು ಇದು ಬೇಕಾಗುತ್ತೆ ಅಂತ ಹೇಳಿ ತೊಗೊಂಬರೋಣ ಅಂತ ಹೇಳಿ ಇವತ್ತು shopping ಬಂದಿದ್ದೀನಿ. ಮೇಕಪ್ ಆರ್ಟಿಸ್ಟ್ಗಳಿಗೆ ಎಷ್ಟಂದ್ರೂ ಕಡಿಮೆನೇ, ಅಂದರೆ ಎಷ್ಟು ತೊಗೊಂಬಂದ್ರೂ ಕಡಿಮೆ ಆಗುತ್ತೆ ಐಟಮ್ಸ್ ಎಲ್ಲ. ಹೇರ್ ಎಕ್ಸೆಸರೀಸ್ ಆಗಿರ್ಬೋದು ಅಥವಾ ಜ್ಯುವೆಲರ್ಸ್ ಆಗಿರ್ಬೋದು, ಒಂದು ಯಾವ್ದಾರ ತೊಗೊಂಡ್ವಿ ಅಂತೇಳಿದರೆ ಮತ್ತೆ ಅದನ್ನ ಮತ್ತೊಂದು ಮೇಕಪ್ಗೆ ಯೂಸ್ ಮಾಡಲಿಕ್ಕೆ ಇಷ್ಟ ಆಗೋಲ್ಲ, ಮತ್ತು ಚೇಂಜ್ ಮಾಡೋಣ ಅನ್ನಿಸ್ತದೆ. ಜ್ಯುವೆಲರ್ಸ್ ಆಗಿರ್ಬೋದು, ಹೇರ್ ಎಕ್ಸೆಸರೀಸ್ ಆಗಿರ್ಬೋದು, ಈ ಥರ ಚೇಂಜ್ ಮಾಡಿದರೆ ಚೆನ್ನಾಗಿರುತ್ತೆ. ಒಂದೇ ಸೇಮ್ ಸೇಮ್ ಜ್ಯುವೆಲರ್ಸ್ ಆಗಿರ್ಬೋದು, ಸೇಮ್ ಸೇಮ್ ಹೇರ್ ಎಕ್ಸೆಸರೀಸ್ ಹಾಕಿದ್ವಿ ಅಂತ ಹೇಳಿದರೆ ಕಸ್ಟಮರ್ಗೂ ಕೂಡ ಇಷ್ಟ ಆಗಲ್ಲ ಅಂಥೇಳಿ ಈ ಥರ ಒಂಚೂರು ಚೇಂಜಸ್ ಇರಲಿ ಅಂತೇಳಿ ನಾನು ಅವಾಗವಾಗ ಒಂಚೂರು ಹೇರ್ ಎಕ್ಸೆಸರೀಸು, ಜ್ಯುವೆಲರ್ಸ್ ಎಲ್ಲ ಚೇಂಜ್ ಮಾಡ್ತಾ ಇರ್ತೀನಿ. ನೋಡಿ, ಈ ಶಾಪಲ್ಲಿ ತುಂಬ ಚೆನ್ನಾಗಿರುತ್ತೆ ಜ್ಯುವೆಲರ್ಸ್ ಎಲ್ಲ. ವೆಡ್ಡಿಂಗ್ ಕಲೆಕ್ಷನ್ಸ್ ಕೂಡ ಸಿಗುತ್ತೆ, ಮತ್ತು ಸಿಂಪಲ್ ಸಿಂಪಲ್ ಬೇಕು ಅಂದರೂ ಕೂಡ ಸಿಗುತ್ತೆ. ಜ್ಯುವೆಲರ್ಸು, ಹೇರ್ ಎಕ್ಸೆಸರೀಸ್ ಆಗಿರ್ಬೋದು, ವೆನಿಟಿ ಬ್ಯಾಗ್ಸ್ ಪ್ರತಿಯೊಂದು ಕೂಡ ಸಿಗುತ್ತೆ ಈ ಶಾಪಲ್ಲಿ. ಕಾಸ್ಮೆಟಿಕ್ಸ್, ಸ್ಟಿಕ್ಕರ್ಸ್ ನೋಡಿ ಯಾವ ರೀತಿ ಇದೆ, ಚಿಕ್ಕ ಚಿಕ್ಕ ಚಿಕ್ಕದಾಗಿ ಬಾಕ್ಸಲ್ಲಿದೆ ನೋಡಿ. ಈ ಥರ ಹೇರ್ ಎಕ್ಸೆಸರೀಸ್ ತೊಗೊಂಡೆ ನಾನು ಒಂದೆರಡು. ಈ ಥರ ರೆಡಿ ಇರೋದು ತೊಗೊಂಡ್ವಿ ಅಂತೇಳಿದರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಮೇಕಪ್ಗೆಲ್ಲ ಹೋದಾಗ ನಮ್ಮ ಟೈಮ್ ತುಂಬ ಸೇವ್ ಆಗುತ್ತೆ, ಬೇಗ ಬೇಗ ಆಗೋಗುತ್ತೆ ಕೆಲಸ. ಹೇರ್ ಸ್ಟೈಲ್ ಮಾಡೋದೇ ಒಂದು ಟೈಮ್ ಹಿಡಿಯುತ್ತೆ. ಈ ಥರ ರೆಡಿ ಇರೋವು ಇದ್ವು ಅಂತೇಳಿದರೆ ತುಂಬ ಬೇಗ ಆಗುತ್ತೆ ಕೆಲಸ ಅಂಥೇಳಿ ಈ ಸಲ ನೋಡೋಣ, ಚೇಂಜ್ ಮಾಡೋಣ ಅಂಥೇಳಿ ಇವಾಗ ಹೊಸ ಡಿಸೈನ್ ಬಂದಿದೆ ಇವೆಲ್ಲ, ಈ ಥರ ತೊಗೊಳ್ಳೋಣ ಅಂಥೇಳಿ ತೊಗೊತಾ ಇದ್ದೀನಿ. ಇದಕ್ಕೆ ಹಾಗೆ ಸಣ್ಣ ಸಣ್ಣದು ಒಂದು ಸ್ಟೋನ್ಸ್ ಬರುತ್ತೆ, ಫ್ಲವರ್ ಡಿಸೈನಿಂದು ಸ್ಟೋನ್ಸ್ ಬರುತ್ತೆ ಅಲ್ವಾ, ಆ ಥರ ಒಂದೆರಡು ತೊಗೊಂಡಿದ್ದೀನಿ. ಇದಕ್ಕೆ ಸೂಟ್ ಆಗುತ್ತೆ, ಮಧ್ಯೆ ಮಧ್ಯಕ್ಕೆ ಹಾಕಿದ್ವಿ ಅಂತ ಹೇಳಿದರೆ ರಿಸೆಪ್ಷನ್ ಫಂಕ್ಷನ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತೇಳಿ ತೊಗೊತಾ ಇದ್ದೀನಿ. ಫ್ಲವರಿಂದು ಬರುತ್ತೆ ಈ ಥರ, ಮಾಮೂಲಿ ಆಗಿರ್ಬೋದು ಅಥವಾ ಈ ಥರ ಫ್ಲವರ್ಗಳು ಇರೋದು ಕೂಡ ಸಿಗುತ್ತೆ. ಫ್ಲವರ್ ಇರೋ ಜಡೆ ಅಂತ ಹೇಳಿದರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ.
ನಾನು ಅದು ತೊಗೊಂಡಿಲ್ಲ, ಇದು ಥರ ಪ್ಲೇನ್ ಒಂದೇ ತೊಗೊಂಡಿದ್ದೀನಿ. ನೋಡಿ ಯಾವ ರೀತಿ ಇದೆ ಫ್ಲವರ್ ಇರೋದು. ಅದರಲ್ಲೂ ಕೂಡ ಎಲ್ಲ ಕಲರ್ದು ಇರುತ್ತೆ. ಅಂದರೆ ಎಷ್ಟು ಕಲರ್ ಬೇಕು ಫ್ಲವರ್ಸ್, ಯಾವ್ಯಾವ ಕಲರು ಬೇಕು ಫ್ಲವರ್ಸಲ್ಲಿ ಅಂತ ಹೇಳಿದರೆ ಆ ಕಲರ್ಸಲ್ಲಿ ಕೂಡ ಕೊಡ್ತಾರೆ. ಇದ್ರ ಜೊತೆ ಹಾಗೆ ಸ್ವಲ್ಪ ಸಣ್ಣ ಪುಟ್ಟ you pins, ಆಮೇಲೆ ಹೇರ್ ಪಿನ್ಸ್ ಆಗಿರ್ಬೋದು, ಅವೆಲ್ಲ ತಗೊಂಡು ಹಾಗೆ ನಾವು ಹೊಸಪೇಟೆಗೆ ಹೋದ್ವಿ ಅಂತ ಹೇಳಿದರೆ ದುಂಡ್ಮಗ್ಗಿ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಕಟ್ಟಿರ್ತಾರೆ ಈ ಥರ. ಹೊಸಪೇಟೆಗೆ ಹೋದ್ವಿ ಅಂತ ಹೇಳಿದರೆ ಮಗ್ಗಿ ಮಾತ್ರ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ, ತೊಗೊಂಬರ್ತೀನಿ. ಅದು ತುಂಬ ಕಾಸ್ಟ್ಲಿ ಇತ್ತು ಎಲ್ಲ ಮಗ್ಗಿನೂ ಕೂಡ. ಅದೆಲ್ಲ ಮುಗಿಸ್ಕೊಂಡು ಬರುವಾಗ ಹಂಗೆ ಟಿಫನ್ ಮಾಡಿಕೊಂಡು ಬಂದ್ವಿ. ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಟೈಮ್ ಆಗಿತ್ತು, ಹಸಿವು ಅಷ್ಟೊಂದು ಆಗಿದ್ದಿಲ್ಲ ಅಂಥೇಳಿ ದೋಸೆ ತಿನ್ನೋಣ ಅಂಥೇಳಿ ದೋಸೆ ತಿಂದ್ಕೊಂಡು ಬಂದ್ವಿ. ಬರೋ ಅಷ್ಟೊತ್ತಿಗೆ ಸಂಜೆ ಆಯಿತು. ಬಂದು ದೀಪ ಎಲ್ಲ ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಿಬಿಟ್ಟು ಹಾಗೆ ಒಂಚೂರು ಟೀ ಮಾಡ್ಕೊಂಡು ಕುಡಿದು ಇವೆಲ್ಲ ತೆಗ್ದಿಟ್ಬಿಡೋಣ, ಮತ್ತು ಊರಿಗೆ ಹೋಗೋದಿದೆ ಒಂಚೂರು, ಹಾಗಾಗಿ ಊರಿಗೆ ಹೋದ್ವಿ ಅಂತ ಹೇಳಿದರೆ ಮತ್ತೆ ಬಂದ ಮೇಲೇ ತೆಗಿಯೋಕ್ಕೂ ಕೂಡ ಬೇಜಾರು, ಇವನ್ನೆಲ್ಲನೂ ರೆಡಿ ಮಾಡಿ ಬೇರೆ ಕಡೆ ಇಡಲಿಕ್ಕೆ ಸೆಟ್ ಮಾಡ್ಲಿಕ್ಕೂ ಬೇಜಾರು ಮಾಡ್ಕೊತೀನಿ ಅಂಥೇಳಿ ಸ್ವಲ್ಪ ಇವನ್ನೆಲ್ಲ ತೆಗೆದು ನನ್ನ ಮೇಕಪ್ ಬ್ಯಾಗಿಗೆ ಹಾಕಿ ರೆಡಿ ಮಾಡಿಟ್ಟೆ ಅಂತ ಹೇಳಿದರೆ ನೆಕ್ಸ್ಟ್ ಹೋಗುವಾಗ ಹೆಲ್ಪ್ ಆಗುತ್ತೆ ಅಂತ ಹೇಳಿ ತೆಗೆದಿಡ್ತಾ ಇದ್ದೀನಿ. ಹಾಗೆ ಬನ್ನಿ ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ ನಿಮಗೂ ಕೂಡ. ನೋಡಿ, ನಾನು ಅಲ್ಲಿ ತೋರಿಸಿದೆ ಅಲ್ವಾ ಹೇರ್ ಎಕ್ಸಸರೀಸ್, ನೋಡಿ ಈ ಥರ ಎಕ್ಸ್ಟರ್ನಲ್ ಅಂತ ಹೇಳ್ಬೋದು, ಎಕ್ಸಸರೀಸ್ ಅಂತಲೂ ಕೂಡ ಹೇಳ್ಬೋದು. ನೋಡಿ ಈ ಥರ ಇದೆ, ಈ ಥರ ಡಿಸೈನ್ ಡಿಸೈನ್ ಬಂದಿದೆ, ತುಂಬ ಚೆನ್ನಾಗಿದೆ. ಇದು ರಬ್ಬರ್ ಬ್ಯಾಂಡ್ ಥರ ಇದೆ, ಹಾಗೆ ಫಿಕ್ಸ್ ಮಾಡ್ಬೋದು ಇದನ್ನು. ತುಂಬ ಚೆನ್ನಾಗಿದೆ. ಆಮೇಲೆ ಬೇಗ ಆಗುತ್ತೆ ಕೆಲಸ, ಆಮೇಲೆ ಡಿಫ್ರೆಂಟಾಗಿ ಕಾಣುತ್ತೆ ಹೇರ್ ಸ್ಟೈಲ್ ಅಂಥೇಳಿ ಇದು ಒಂದು ತೊಗೊಂಡಿದ್ದೀನಿ. ಇವಾಗೆಲ್ಲ ಮಾಮೂಲಿ ಫಿಶ್ ಬ್ರೈಡ್ ಅದು ಇದು ಹಾಕ್ತಾರೆ. ಇದು ಒಂಥರ ಡಿಫ್ರೆಂಟಾಗಿದೆ. ಈ ತ ಇವಾಗೆಲ್ಲ trending ತಕ್ಕಂಗೆ ಒಂಚೂರು ಚೇಂಜಸ್ ಇರಲಿ ಅಂಥೇಳಿ ಈ ಥರ ತೊಗೊಂಬಂದಿದ್ದೀನಿ. ನೋಡಿ ಈ ಥರ ರಬ್ಬರ್ ಬ್ಯಾಂಡ್ ಥರ ಇದೆ, ಹಾಗೆ ಫಿಕ್ಸ್ ಮಾಡ್ಕೋಬೋದು. ಫಿಕ್ಸ್ ಮಾಡ್ಲಿಕ್ಕೂ ಕೂಡ ಈಸಿ ಆಗುತ್ತೆ. ಆಮೇಲೆ ಲೈಟ್ ವೇಟ್ ಕೂಡ ಇದೆ. ಅದ್ರ ಜೊತೆ ಸಿಂಪಲ್ ಆಗಿರೋದೊಂದು ತೊಗೊಂಬಂದಿದ್ದೀನಿ. ಇವೇನು ಜಾಸ್ತಿ ಕಾಸ್ಟ್ಲಿ ಏನಲ್ಲ, ಆಗುತ್ತೆ ಫೈವ್ ಫಿಫ್ಟಿ ಸಿಕ್ಸ್ ಹಂಡ್ರೆಡ್ ರೇಂಜಿಗೆ ಆಗುತ್ತೆ. ಇದನ್ನು ಒಂದೆರಡು ಮೂರು ಸಲ ಯೂಸ್ ಮಾಡ್ಬೋದು ಕಸ್ಟಮರ್ಗೆ. ಅಂದರೆ ನಾವು ಕೊಟ್ಟಿರ್ತೀವಲ್ವ ಕಸ್ಟಮರ್ಗೆ ಮೇಕಪ್ಪಿನ ಬ್ರೈಡ್ಗೆ ಹಾಕಿರ್ತೀವಲ್ವ, ಅವರು ಯಾವ ರೀತಿ ರಿಟರ್ನ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ಸಲ ಯೂಸ್ ಮಾಡ್ಕೋಬೋದು ಅಂತೇಳಿ. ಕೆಲವೊಬ್ಬರು ಇದನ್ನೆಲ್ಲ ಹಾಕಿ ರೆಡಿ ಮಾಡಿ ಬಂದಿರ್ತೀವಿ, ಅದನ್ನೇ ಹೇಗೆ ಬೇಕಾಗೆಲ್ಲ ಕಿತ್ಬಿಟ್ಟು ಕೊಟ್ಟಿರ್ತಾರೆ, ವೇಸ್ಟ್ ಆಗಿಬಿಡುತ್ತೆ ಅದು. ಕೆಲವೊಬ್ರು ಏನು ಮಾಡ್ತಾರೆ, ನೀಟಾಗೆ ಕೊಟ್ಟಿರ್ತಾರೆ, ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಕೊಟ್ಟಿರ್ತಾರೆ, ಅದು ನೀಟಾಗಿ ಚೆನ್ನಾಗಿರುತ್ತೆ, ತುಂಬ ದಿನ ಯೂಸ್ ಮಾಡ್ಕೋಬೋದು.
ಕೆಲವೊಬ್ಬರಿಂಕರು ಪ್ರತಿಯೊಂದನ್ನು ಹೇರ್ ಪಿನ್ನು ಫ್ಲವರ್ಗಳು ಹಾಕಿರ್ತೀವಿ, ಆರ್ಟಿಫಿಷಿಯಲ್ ಫ್ಲವರ್ ಹಾಕಿರ್ತೀವಲ್ವ, ಅದು ಹೇರ್ ಪಿನ್ನು ಪಿನ್ನು ಎಲ್ಲದು ಮಿಕ್ಸ್ ಮಾಡಿ ಒಂದು ಕವರ್ನಲ್ಲಿ ಸುತ್ತಬಿಟ್ಟು ಕೊಟ್ಟಿರ್ತಾರೆ. ಆ ಥರ ಆಗಿಬಿಟ್ರೆ ನಮಗೆ ತುಂಬ ಲಾಸ್ ಆಗುತ್ತೆ. ಇದೊಂದು ಎರಡು ಪೀಸ್ ತೊಗೊಂಬಂದೆ. ಸ್ಟೋನ್ಸ್ ಫ್ಲವರ್ ಬರುತ್ತೆ ಅಲ್ವಾ, ಅಂದರೆ ಸ್ಟೋನ್ಸಿಂದು ಫ್ಲವರ್ ಬರುತ್ತೆ, ಕಲರ್ ಕಲರಲ್ಲೂ ಬರುತ್ತೆ, ಮತ್ತು ಪಿಂಕು ವೈಟು ಈ ಥರ ಸಪ್ರೇಟ್ ಕೂಡ ಬರುತ್ತೆ, ಮಿಕ್ಸ್ ಕಲರಲ್ಲೂ ಕೂಡ ಬರುತ್ತೆ. ನಾನಿಲ್ಲಿ ಪಿಂಕು ಮತ್ತು ವೈಟ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದೀನಿ ನೋಡಿ. ಈ ಥರ ಪಿಂಕು ಮತ್ತು ವೈಟ್ ಸ್ಟೋನ್ಸ್ ಮತ್ತು ಈ ಥರ ಬೀಡ್ಸ್ ಬಂದಿದೆ, ತುಂಬ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ, ಈ ಥರ ಫ್ಲವರ್ಸ್ ತುಂಬ ಚೆನ್ನಾಗಿದೆ. ಇದು ರಿಸೆಪ್ಷನ್ ಫಂಕ್ಷನ್ಗೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಅಂದರೆ ಲೆಹಂಗಾ ಡ್ರೆಸ್ ಎಲ್ಲ ಹಾಕ್ತಾರೆ ಅಲ್ವಾ, ಇವಾಗೆಲ್ಲ ಪಿಂಕು ವೈಟ್ ಕಾಂಬಿನೇಷನಲ್ಲಿ ಲೆಹಂಗಾ ಅದನ್ನು ಹಾಕ್ಕೊತಾರೆ. ಈ ಥರ ಚೆನ್ನಾಗಿ ಅದಕ್ಕೆ ಸೂಟ್ ಆಗುತ್ತೆ, ಅದಕ್ಕೂ ಮ್ಯಾಚ್ ಆಗುತ್ತೆ ಅಂಥೇಳಿ ಈ ಥರ ತೊಗೊಂಬಂದಿದ್ದೀನಿ. ಇದು ಪ್ಲೇನ್ ತೊಗೊಂಡಿದ್ದೀನಿ, ಪ್ಲೇನ್ ವೈಟಲ್ಲಿದೆ. ಇದು ಕೂಡ ಅಷ್ಟೇ, ಈ ಫೋನಲ್ಲಿ ವೀಡಿಯೋದಲ್ಲಿ ಅಷ್ಟು ಕ್ಲಿಯರ್ ಇಲ್ಲ ಅಂದ್ಕೊತೀನಿ, ಬಟ್ ನಾವು ಎದುರುಗಡೆ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ, ತುಂಬ ಶೈನಿಂಗಾಗಿ ಕಾಣ್ತಾ ಇದೆ, ಅಂದರೆ ಗ್ಲಾಸಿಯಾಗಿದೆ. ಹಾಗೆ ಅದ್ರ ಜೊತೆ ಈ ಥರ ಪಿನ್ಸ್ ತೊಗೊಂಬಂದಿದ್ದೀನಿ ನೋಡಿ. ಈ ಥರ ಸ್ಟೋನ್ಸ್ ಪಿನ್ ಇದು. ಇದನ್ನು ನಾನು ಒಂದು ಹಾಕಿಬಿಟ್ಟು ತೋರಿಸ್ತೀನಿ ನಿಮಗೆ ಹೇರ್ಗೆ ಯಾವ ರೀತಿ ಕಾಣುತ್ತೆ ಅಂಥೇಳಿ. ತುಂಬ ಚೆನ್ನಾಗಿ ಕಾಣುತ್ತೆ, ಸ್ಟೋನ್ಸ್ ಅಲ್ವಾ, ಸ್ಟೋನ್ಸಿಂದು ಆಮೇಲೆ ಆ ಹೇರ್ ಸ್ಟೈಲ್ ಡಿಸೈನಿಗೆ ಸೂಟ್ ಆಗುತ್ತೆ ಅಂಥೇಳಿ ತೊಗೊಂಬಂದಿದ್ದೀನಿ ನೋಡಿ. ಈ ಥರ ಇದೆ. ಇದು ಕೂಡ ಫಿಕ್ಸ್ ಮಾಡೋದು ತುಂಬ ಈಸಿ, ಬೇಗ ಬೇಗ ಫಿಕ್ಸ್ ಮಾಡ್ಕೊಂಬಿಡ್ಬೋದು, ಟೈಮ್ ತೊಗೊಳಲ್ಲ ಇದು ಕೂಡ. ಇದೆಲ್ಲ ಆನ್ಲೈನ್ ತರ್ಸೋಣ ಅಂದ್ಕೊಂಡೆ, ಬಟ್ ಏನು ಮಾಡೋದು, ನನಗೆ ಅರ್ಜೆಂಟಿಗೆ ಬೇಕಾಗಿತ್ತು, ಹಾಗಾಗಿ ಶಾಪಲ್ಲೇ ತೊಗೋಬೇಕಾಯಿತು. ನೋಡಿ, ಈ ಥರ ಫಿಕ್ಸ್ ಮಾಡೋದು ಎಷ್ಟು ಈಸಿ ಆಗುತ್ತೆ ನೋಡಿ, ಬೇಗ ಆಗುತ್ತೆ ಕೆಲಸ, ಚೆನ್ನಾಗಿ ಕಾಣುತ್ತೆ ಸ್ಟೋನ್ಸ್ ಅಲ್ವಾ. ಇದರಲ್ಲಿ ಬರೀ ವೈಟು ಅಥವಾ ಬರೀ ಗೋಲ್ಡ್ ಕಲರ್ ಸ್ಟೋನ್ಸಿಂದಿತ್ತು. ನಾನಿದು ಮಿಕ್ಸ್ ಕಲರಲ್ಲಿ ತೊಗೊಂಡಿದ್ದೀನಿ. ಅಂದರೆ ಸಾರಿಗಾಗಿರ್ಬೋದು, ಲೆಹಂಗಾಗಳಿಗಾಗಿರ್ಬೋದು, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂಥೇಳಿ ಆ ಥರ ಮಿಕ್ಸ್ ಕಲರಲ್ಲಿ ತೊಗೊಂಡಿದ್ದೀನಿ. ಹಾಗೆ ಇದು ಒಂದು ಜುಮ್ಕಿ ಕೂಡ ತೊಗೊಂಡಿದ್ದು, ನನಗೆ ಪರ್ಸ್ನಲ್ ಯೂಸ್ಗೆ ಚೆನ್ನಾಗಿರುತ್ತೆ ಅಂಥೇಳಿ ಇದು ಒಂದು ಸೆಟ್ ಜುಮ್ಕಿ ತೊಗೊಂಡೆ. ಮತ್ತು ಫೌಂಡೇಶನ್ ಫೌಂಡೇಶನ್ ಖಾಲಿಯಾಗಿತ್ತು, ಫೌಂಡೇಶನ್ ತೊಗೊಂಡೆ. ವಾಟರ್ ಪ್ರೂಫ್ ಬೇಕಲ್ವಾ, ಇವಾಗೆಲ್ಲ ಸಮ್ಮರ್ ಆಗಿರೋದ್ರಿಂದ ವಾಟರ್ ಪ್ರೂಫ್ ಬೇಕಾಗುತ್ತೆ ಅಂಥೇಳಿ ಒಂದು ಫೌಂಡೇಶನ್ ತೊಗೊಂಡೆ. ಅದ್ರ ಜೊತೆ ಒಂದು ಸಿರಮ್, ಫೇಸ್ ಸಿರಮ್ ತೊಗೊಂಡಿದ್ದೀನಿ.
ಇಷ್ಟೇ ಫ್ರೆಂಡ್ಸ್, shopping ಬಟ್ಟೆ ಅದೆಲ್ಲ shopping ಮಾಡಿಲ್ಲ ನಾನು. ಇಷ್ಟೇ ಕಾಸ್ಮೆಟಿಕ್ಕು, ಸ್ಟಿಕ್ಕರ್ಸು ಮತ್ತು ಹೇರ್ ಎಕ್ಸೆಸರೀಸ್ ಇಷ್ಟನ್ನೇ ತಗೊಂಡು ಬಂದೆ. ಆಯಿತು, ಇವಾಗ ಇದೆಲ್ಲ ತೆಗೆದಿಟ್ಟು ಊರಿಗೆ ಹೋಗ್ಲಿಕ್ಕೆ ರೆಡಿ ಆಗಬೇಕು. ಊರಿಗೆ ಹೊರಟಿದ್ದೀನಿ ನಾನು ಕೂಡ ಇವತ್ತು. ನಮ್ಮ ಮನೆಯವರು ನಾನು ಕೂಡ ಊರಿಗೆ ಹೊರಟಿದ್ದೀವಿ, ತವ್ರ ಮನೆಗೆ ಹೊರಟಿದ್ದೀವಿ. ಜಾತ್ರೆ ಇದೆ ಅಲ್ಲಿ, ಹಾಗಾಗಿ ನನ್ನ ಮಕ್ಕಳೆಲ್ಲ ಒಂದು ವಾರ ಆಯಿತು ಹೋಗಿ, ಅವರು ಸ್ಕೂಲ್ ರಜೆ ಬಿಡೋ ಬಿಟ್ಟ ಬಿಟ್ಟ ತಕ್ಷಣವೇ ಊರಿಗೆ ಹೋಗಿದ್ದಾರೆ. ನಾವು ಇವತ್ತು ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀವಿ. ಬಟ್ಟೆ ಎಲ್ಲ ರೆಡಿ ಮಾಡ್ಕೊಳ್ಳೋದಿದೆ, ಮಾಡಿಕೊಂಡು ಇನ್ನೇನು ಹೊರಡಬೇಕು. ಆಮೇಲೆ ಅದ್ರ ಜೊತೆ ನಾನು ಇನ್ನೊಂದು ಮರ್ತೆ ನಿಮ್ಗೆ ಹೇಳೋದು ಏನಪ್ಪ ಅಂತ ಹೇಳಿದರೆ, ಹೈಡ್ರಾ ಫೇಶಿಯಲ್ ಕಿಟ್ ಒಂದು ತೊಗೊಂಬಂದಿದ್ದೀನಿ ನಾನು. ಅಂದರೆ ನಾನು ಯಾವ ರೀತಿ ಅಂತ ಹೇಳಿದರೆ ಫೇಶಿಯಲ್ ಅದನ್ನ ಮನೇಲೇ ಮಾಡ್ಕೊತೀನಿ. ಬಟ್ ಏನಪ್ಪ ಪಾರ್ಲರಲ್ಲಿ ಅಂದರೆ ಅವರು ಮಿಷಿನಲ್ಲೇ ಮಾಡ್ತಾರೆ ವರ್ಕು. ಅದು ನಾನು ಒಂದು ಸಲ ಯೂಸ್ ಮಾಡಿದ್ದೀನಿ, ನನಗೆ ಒಂಚೂರು ಯಾಕೋ ಚೆನ್ನಾಗಿ ಅನ್ನಿಸ್ತು ಅದು. ಅದನ್ನ ಯೂಸ್ ಮಾಡಿದ ಮೇಲೆ ಫೇಸೆಲ್ಲ ಗ್ಲೋ ಬಂತು, ಆಮೇಲೆ ಫೇಸ್ ಕಲರ್ ಕೂಡ ಬಂತು, ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ಮನೇಲೇ ಮಾಡ್ಕೋಬೋದಲ್ವಾ ಅಂಥೇಳಿ ಹೈಡ್ರಾ ಫೇಶಿಯಲ್ ಕಿಟ್ ಒಂದು ತೊಗೊಂಬಂದಿದ್ದೀನಿ. ಹೈಡ್ರಾ ಬೂಸ್ಟರ್ ಅಂತಲೂ ಕೂಡ ಹೇಳ್ತಾರೆ ಅದಕ್ಕೆ. ಎಲ್ಲ ಪಾರ್ಲರಲ್ಲಿ ಹೋದ್ವಿ ಅಂತ ಹೇಳಿದರೆ ಹೈಡ್ರಾ ಫೇಶಿಯಲ್ ಮಾಡಲಿಕ್ಕೆ ಫೈವ್ ತೌಸಂಡಿಂದ ಟೆನ್ ತೌಸಂಡ್ವರೆಗೂ ಬಿಲ್ ಮಾಡ್ತಾರೆ. ಏನಪ್ಪ ನಾವು ಹಂಗೆ ಹಿಂಗೆ ಮದುಮಕ್ಕಳು ಆಮೇಲೆ ದೊಡ್ಡ ದೊಡ್ಡ ಈವೆಂಟ್ಗಳಿಗೆ ಆ ಥರ ಈ ಥರ ಹೋದರೆ ಮಾಡಿಸ್ಕೋಬೋದು. ಬಟ್ ಈ ಥರ ಸಿಂಪಲ್ ಸಿಂಪಲ್ ನಾವೇ ಮಾಡ್ಕೋಬೋದು ಮನೇಲಿ. ಸುಮ್ಮನೆ ಯಾಕೆ ಅಷ್ಟಕ್ಕೊಂದು ದುಡ್ಡು ಖರ್ಚು ಮಾಡೋದು, ಐದಾರು ನೂರು ರೂಪಾಯಿದಲ್ಲಿ ಮುಗಿದೋಗ್ಬಿಡುತ್ತೆ. ಅದಕ್ಕೆಲ್ಲ ಐದರಿಂದ ಹತ್ತು ಸಾವಿರ ಎಲ್ಲಿ ಖರ್ಚು ಮಾಡೋಣ ಅಂಥೇಳಿ ತೊಗೊಂಬಂದಿದ್ದೀನಿ. ಇದೊಂದು ಸಾರಿ ಮತ್ತು ಬ್ಲೌಸು ಸ್ಟಿಚ್ ಮಾಡೋಕೆ ಕೊಟ್ಟಿದ್ದೆ, ಸಾರಿ ಫಾಲ್ ಪಿಕೋ ಮಾಡೋಕೆ ಕೊಟ್ಟಿದ್ದೆ. ಬರುವಾಗ ಹಾಗೆ ಅದನ್ನೊಂದು ಇಸ್ಕೊಂಬಂದಿದ್ದೀನಿ. ಈ ಥರ ಬೋಟ್ ನೆಕ್ ಇಟ್ಟು ಹೊಲಿಸಿದ್ದೀನಿ ಬ್ಲೌಸು, ತುಂಬ ಚೆನ್ನಾಗಿದೆ, ಡಿಸೈನ್ ತುಂಬ ಚೆನ್ನಾಗಿ ಕಾಣುತ್ತೆ. ಬೋಟ್ ನೆಕ್ಕು ಈ ಥರ ಬೀಡ್ಸ್ ಥರ ಮಾಡಿದ್ದಾರೆ, ಬಾಲ್ಸ್ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನನಗೇನೋ ಈ ಥರ ಬೋಟ್ ನೆಕ್ ಇತ್ತು ಅಂದರೆ ಬ್ಲೌಸು ತುಂಬ ಕಂಫರ್ಟ್ ಅನಿಸುತ್ತೆ. ನನ್ನ ಕಡೆ ಇರುವಂಥ ಬ್ಲೌಸ್ಗಳಲ್ಲಿ ಸಾಕಷ್ಟು ಬೋಟ್ ನೆಕ್ಕೆ ಹೊಲಿಸಿದ್ದೀನಿ. ಓಕೆ, ಹಾಗಾದರೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡುವಂಥ ಸಮಯ ಬಂತು. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. Okay, bye everyone.